ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಏನು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಈಗ ಇವತ್ತು ಬೆಳಗ್ಗೆಯಿಂದಲೂ ಕೂಡ DK Suresh ಅವರು ಅಬ್ಬರದ ಪ್ರಚಾರವನ್ನು ನಡೆಸಿದರು. ಬನ್ನೇರಘಟ್ಟ ಚಂಪಕಧಾಮ ದೇವಸ್ಥಾನದಿಂದ ಪ್ರಾರಂಭ ಆದ ರ್ಯಾಲಿ ಈಗ ಮಂಟಪದವರೆಗೂ ತೆರಳಿತ್ತು. ಅದಾದ ಬಳಿಕ ಅಲ್ಲಿ ಕಾರ್ಯಕರ್ತರು ಅವರನ್ನ ಸ್ವಾಗತವನ್ನು ಕೋರಿದ್ರು. ಜೊತೆಗೆ ಇವತ್ತು ಆ ಒಂದು ರ್ಯಾಲಿಯಲ್ಲೂ ಕೂಡ ರೋಡ್ ಶೋನಲ್ಲಿ ಏನು ನಡೆಸಿದ್ರು. ಆಗ ಕಾರ್ಯಕರ್ತರೆಲ್ಲರೂ ಆಪಲಹಾರವಾಕಿ ಬರಮಾಡಿಕೊಂಡು ಈ ಬಾರಿ ಏನು DK Suresh ಅವ್ರನ್ನ ಒಂದು ಭವ್ಯ ಸ್ವಾಗತ ಕೋರಿದ್ರು. ನಮ್ಮ ಜೊತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರು ಈಗ ಅವರು ಏನು ಇಲ್ಲಿ ಜಿಗಣಿ ಸಮೀಪ ಈಗ ರ್ಯಾಲಿ ಆಗಮಿಸಿತ್ತು. ನಮ್ಮ ಜೊತೆ ಅವರಿದ್ದಾರೆ, ಅವ್ರು ಮಾತಾಡ್ತೀನಿ. ಸರ್, ಈಗ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಅಬ್ಬರದ ಪ್ರಚಾರವನ್ನು ನಡೆಸಿದ್ರಿ. ಜೊತೆಗೆ ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ಬಾರಿ ಯಾವ ರೀತಿಯ ಒಂದು ತಮಗೆ ಎಲ್ಲ ಕಡೆ ಹೋದಾಗ ಬೆಂಬಲ ಸಿಗ್ತಿದೆ ಸರ್?
ಕಳೆದ 3 ಚುನಾವಣೆಗಳನ್ನು ನೋಡಿದ್ದೇನೆ, ಗಮನಿಸಿದ್ದೇನೆ. ಆ 3 ಚುನಾವಣೆಗಳಿಗಿನ್ನ ಹೆಚ್ಚು ಜನ ಬೆಂಬಲ ಈ ಬಾರಿ ನನಗೆ ಕಾಣಿಸ್ತಾ ಇದೆ. ಹೊಸ ಹೊಸ ಜನ, ಹೊಸ ಹೊಸ ಪಕ್ಷದಿಂದ ಯಾರು BJP ಜನತಾದಳದಲ್ಲಿದ್ದರು ಅವರೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ನನ್ನ ವಿಶ್ವಾಸ ಕೂಡ ಹೆಚ್ಚುತ್ತಾ ಇದೆ.
ಸರ್, ಈ ಕ್ಷೇತ್ರದಲ್ಲಿ ತಾವು ಎಲ್ಲರ ಜೊತೆ ಅತಿ ಹೆಚ್ಚು ಒಡನಾಟವನ್ನು ಬೆಳೆಸ್ಕೊಂಡಿದ್ದು ಅಂಥವ್ರು. ಅಂದರೆ ಗ್ರಾಮಾಂತರದಲ್ಲಿ ಸಂಸದ DK Suresh ಅವರು ಅಂತ ಹೇಳಿದ್ರೆ ಅವರಿಗೆ ಪಂಚಾಯತಿ ಸದಸ್ಯರು ಗೊತ್ತು, ಪಾರ್ಲಿಮೆಂಟ್ವರೆಗೂ ಇರುವಂಥ ದೊಡ್ಡ ನಾಯಕರು ಕೂಡ ಆ ರೀತಿ ಒಂದು ಬಾಂಧವ್ಯನ ಇಟ್ಕೊಂಡಿದ್ರಿ. ಈಗ ಎದುರಾಳಿ ಯಾವ ರೀತಿ ಇದ್ದರೂ ಸಹ ನೀವು ಯಾವ ಒಂದು ಜನರ ಜೊತೆ ಈಗ ಬರಬೇಕಾದ್ರೂ ಕೂಡ ಸಾಕಷ್ಟು ಜನ ನಿಮ್ಮನ್ನು ಹೆಸರು ಹೇಳಿ DK Suresh ಅಣ್ಣ ಅಂತ ಒಂದು ಪ್ರೀತಿಯಿಂದ ಕರೀತಾರೆ. ಆ ಒಂದು ಜನರ ಭಾವನೆಯನ್ನು ನೋಡಿದ್ರೆ ಎಷ್ಟು ಅಂತರದ ಗೆಲುವಂತ ಏನಾದರೂ ಸಾಧ್ಯತೆ ಅಥವಾ ಎದುರಾಳಿಗೆ ಜೊತೆ ನನಗೆ ಫೈಟ್ ಇದೆ ಅನ್ಕೊಂತೀರಾ ಸರ್?
ತೀರ್ಮಾನ ಮಾಡಬೇಕಾದವರು ಮತದಾರರು. ನನಗೆ ವಿಶ್ವಾಸ ಇದೆ, ಕಳೆದ 3 ಚುನಾವಣೆಗಳನ್ನ ಗಿನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಈ ಬಾರಿ ನಾನು ಚುನಾವಣೆಯನ್ನು ಗೆಲ್ತೇನೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಸೊ ನಾನು ಇವತ್ತು ಚುನಾವಣೆಯಲ್ಲಿ ಓಟ್ ಕೊಡಿ ಅಂತ ಕೇಳುವಂಥದ್ದಲ್ಲ, ನನ್ನ ಕೆಲಸ ಕಾರ್ಯಗಳಿಗೆ ಅವರೇ ನನಗೆ ಕೂಲಿಯನ್ನು ಕೊಡಲಿಕ್ಕೆ ಸಿದ್ಧವಾಗಿದ್ದಾರೆ, ಆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಸರ್, ಈಗ ತಾವು ಒಂದು ಹೇಳಿಕೆಯನ್ನು ರಾಜ್ಯದ ಪರವಾಗಿ ದನಿ ಎತ್ತಿದ್ರಿ ತೆರಿಗೆ ವಿಚಾರದಲ್ಲಿ, ಅದನ್ನು ಕೂಡ ಒಂದಷ್ಟು ಡೈವರ್ಟ್ ಮಾಡುವಂಥ ಕೆಲಸ ಆಯಿತು ಅಂತ ತಾವೆಲ್ಲ ಕಡೆ ಹೋದಾಗಲೂ ಅದನ್ನು ಹೇಳ್ತಾ ಇದ್ರಿ. ನಾನು ತೆರಿಗೆ ವಿಚಾರವಾಗಿ ಯಾರೂ ಮಾತಾಡಿಲ್ಲ, ನಾನು ಒಂಟಿಯಾಗಿದ್ದರೂ ಸಹ ಒಬ್ಬನಾದರೂ ಅದ್ರ ಬಗ್ಗೆ ದನಿ ಎತ್ತಿದ್ದೆ, ಅದನ್ನು ಬೇರೆ ಬೇರೆಯವರು ಬೇರೆ ರೀತಿ ಬಳಸ್ಕೊಂಡ್ರು, ಅದನ್ನು BJP ಅವರು ಪ್ರಚಾರಕ್ಕೆ ಬಳಸ್ಕೊಂಡ್ರು ಮಾತನ್ನು ಹೇಳ್ತಾ ಇದ್ರಿ.
ನೋಡಿ, ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣ ಈ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಅನ್ಯಾಯ ಆಗಿರೋದಂತೂ ಸತ್ಯ, ಅದನ್ನು ಯಾರು ಅಲೆಗಳಕ್ಕೆ ಸಾಧ್ಯ ಇಲ್ಲ. ಇದರಿಂದ ಕರ್ನಾಟಕದ ಭವಿಷ್ಯ ಕತ್ಲಲ್ಲಿದೆ. ಕಳೆದ 10 ವರ್ಷಗಳಿಂದ ನಾವೇನು ಅಭಿವೃದ್ಧಿ ಆಗಬೇಕಾಯಿತು, ಆ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಆ ಕುಂಠಿತ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಉತ್ತರ ಭಾರತವನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮ ತೆರಿಗೆದಾರರ ಹಣವನ್ನು ಉಪಯೋಗಿಸ್ತಾ ಇರ್ತಕ್ಕಂಥದ್ದು.
ನಮ್ಮ ಬೆಂಗಳೂರಿನ ಕನಸು ಏನಿತ್ತು, ಆ ಬೆಂಗಳೂರಿನ ಕನಸಿಗೆ ಇವತ್ತು ಕೆಟ್ಟ ಹೆಸರು ತರುವಂಥ ಇಂಡೈರೆಕ್ಟಾಗಿ ನಮ್ಮ ಯೋಜನೆಗಳು ಯಾವುದನ್ನೂ ಕೂಡ ಅನುಮೋದನೆಯನ್ನು ಕೊಡದೆ, ಯಾವುದಕ್ಕೂ ಬೆಂಬಲವನ್ನು ಕೊಡದೆ, ಇವತ್ತು ಬೆಂಗಳೂರಿಗೆ ತಾತ್ಸಾರ ಮಾಡಿ ಬೆಂಗಳೂರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿಯನ್ನು ಭಾರತೀಯ ಜನತಾ ಪಕ್ಷದ NDA ಸರ್ಕಾರ ಕಳೆದ 10 ವರ್ಷಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ನಮ್ಮ ಯುವಕರ ಉದ್ಯೋಗಗಳು ನಷ್ಟ ಆಗ್ತಾ ಇದೆ. ಆ ಉದ್ಯೋಗಗಳು ನಷ್ಟ ಆಗಿರೋದ್ರಿಂದ ಇವತ್ತು ನಿರುದ್ಯೋಗ ಸಮಸ್ಯೆ ಬೆಂಗಳೂರಿನಂಥ ಒಂದು ಮಹಾನಗರ ಪ್ರದೇಶದಲ್ಲಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಉದ್ಯೋಗಗಳನ್ನು ಕೊಡ್ತಾ ಇದ್ದಂಥ ಒಂದು ಬೆಂಗಳೂರು ಇವತ್ತು ಸಮಸ್ಯೆ ಸುಳಿನಲ್ಲಿ ತಿರುಗ್ತಾ ಇದೆ. ಹಾಗಾಗಿ ಇವತ್ತು ಒಂದು ಕಡೆ ಉದ್ಯೋಗಗಳು ಕಳ್ಕೊಳ್ತಾ ಇದ್ದೇವೆ, ಒಂದು ಕಡೆ ಹಣ, ನಮ್ಮ ತೆರಿಗೆ ಹಣವನ್ನು ಉತ್ತರ ಭಾರತದವರು ಉಪಯೋಗಿಸುವಂಥ ಕೆಲಸ ಹೆಚ್ಚಿನ ರೀತಿಯಲ್ಲಿ ಆ ಭಾಗವನ್ನು ಉಪಯೋಗಿಸುವಂಥ ಕೆಲಸ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಕರ್ನಾಟಕ ಬೆಂಗಳೂರು ಅಭಿವೃದ್ಧಿಗೆ BJP ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಾಗಾಗಿ ಇವತ್ತು ನನ್ನ ಧ್ವನಿಯನ್ನು ಎತ್ತಿದ್ದೇನೆ. ಇವತ್ತು ನೀರಿನ ಹಾಕಾರ ಇದೆ. ಇವತ್ತು ನೀರು ಬೆಂಗಳೂರಿನ ಅವಶ್ಯಕತೆಯ ಮೂಲಭೂತ ಅವಶ್ಯಕತೆಗಳಲ್ಲಿ ಒಂದು. ಇವತ್ತು ನಮ್ಮ ಮೇಕೆದಾಟು ಯೋಜನೆಗೆ ಅನುಷ್ಠಾನಕ್ಕೆ ಅನುಮತಿ ಕೊಡಲಿಲ್ಲ. ಸೊ ಇವತ್ತು ಜನರಿಗೆ ಯಾತಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಮೇಕೆದಾಟುಗೆ ವಿಚಾರವನ್ನು ಚರ್ಚೆ ಮಾಡ್ತಾ ಇದೆ ಅಂಥೇಳಿ ಎಲ್ರಿಗೂ ಕೂಡ ಅರ್ಥ ಆಗಿದೆ. ಇವತ್ತು ನಮ್ಮ ಬೆಂಗಳೂರಿಗಿರ್ತಕ್ಕಂಥ ಹೆಸರನ್ನು ಕೆಡಿಸ್ಬೇಕು ಅಂತೇಳಿ BJPಯವರು ಒಳತಂತ್ರದನ್ನ ರೂಪಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಕೊಡೋದ್ರಲ್ಲಿ BJP ಸರ್ಕಾರ, NDA ಸರ್ಕಾರ ವಿಫಲ ಆಗಿದೆ. ನೀರಿನ ಸಮಸ್ಯೆಗೆ ಪರಿಹಾರ ಕೊಡೋದ್ರಲ್ಲಿ ವಿಫಲ ಆಗಿದೆ. ಎರಡನೇ ರಾಜ್ಯ ತೆರಿಗೆ ಅತಿ ಹೆಚ್ಚು ತೆರಿಗೆಯನ್ನು ಕೊಡ್ತಾ ಇರೋಂಥದ್ದು. ಇದನ್ನೆಲ್ಲ ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತಗೊಂಡು ಬಂದು ಉತ್ತರ ಪ್ರದೇಶವನ್ನು, ಗುಜರಾತನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಇವತ್ತು ಒಳಸಂಚನ್ನು ನಡೆಸಿ ನಮ್ಮ ದಕ್ಷಿಣ ಭಾರತಕ್ಕೆ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಎಚ್ಚೆತ್ಕೋಬೇಕಾದಂಥ ಕಾಲ, ತೀರ್ಮಾನ ಮಾಡಬೇಕಾದಂಥ ಕಾಲ ಇದು.
ಸರ್, ಮಾತಾಡ್ತಾ ಹೇಳ್ತಾ ಇದ್ರಿ ಇವತ್ತು ರ್ಯಾಲಿಯಲ್ಲೂ ಕೂಡ ಹೇಳ್ತಾ ಇದ್ರಿ ತಾವು, ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನರನ್ನ ಅಲ್ಲಿಗೆ ಉದ್ಯೋಗಕ್ಕೆ ಹೋಗುವಂತಂದ್ರೆ ಅಲ್ಲಿ ಉದ್ಯೋಗ ಹುಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬರುವಂಥ ಇದಿದೆ, ಅದನ್ನು ಎಚ್ಚೆತ್ಕೋಬೇಕನ್ನೋ ಮಾತನ್ನು ಹೇಳ್ತಿದ್ರಿ.
ಹೌದು, ಇವತ್ತು ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಕರ್ಸ್ಕೊಂಡಂಥ ಬೆಂಗಳೂರು, ಇವತ್ತು ಬೆಂಗಳೂರಿಗೆ ಕಳೆದ 10 ವರ್ಷಗಳಿಂದ ಯಾವುದೇ ಪ್ರೋತ್ಸಾಹದಾಯಕಂಥ ಯೋಜನೆಗಳನ್ನು ಕೊಡಲಿಲ್ಲ. ಇವತ್ತು ಗುಜರಾತ್ಗೆ ಫೈನಾನ್ಸ್ ಸಿಟಿ ಕೊಟ್ಟಿದ್ದಾರೆ, ಗಿಫ್ಟ್ ಸಿಟಿ ಕೊಟ್ಟಿದ್ದಾರೆ. ಆ ಫೈನಾನ್ಸ್ ಸಿಟಿ, ಗಿಫ್ಟ್ ಸಿಟಿ ಎರಡೂ ಕೂಡ ಕೇಂದ್ರ ಸರ್ಕಾರ ಒಂದಷ್ಟು ರಿಯಾಯಿತಿಗಳನ್ನು, ಒಂದಷ್ಟು ಎಕ್ಸಂಪ್ಷನ್ಸ್ಗಳನ್ನು ಅಲ್ಲಿ ಕೊಟ್ಟಿದ್ದಾರೆ. ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಹೆಚ್ಚಿನ ಹಣಕಾಸನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲವನ್ನು ನೋಡಿದಾಗ ಬೆಂಗಳೂರಿಗೆ ಅಥವಾ ದಕ್ಷಿಣ ಭಾರತದ ರಾಜ್ಯಗಳಿಗೆ, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕೇರಳ ಇರ್ಬೋದು, ತೆಲಂಗಾಣ ಇರ್ಬೋದು, ಗೋವಾ ಇರ್ಬೋದು, ಕರ್ನಾಟಕ ಇರ್ಬೋದು, ಇಲ್ಲಿಗೆ ನೀವು ಆ ಯೋಜನೆಗಳನ್ನು ಕೊಡ್ಬೋದಾಗಿತ್ತು. ನೀವು ನಮ್ಮನ್ನು ಮಲತಾಯಿ ಧೋರಣೆ ತೋರಿಸ್ತಾ ಇಲ್ಲ ಅಂತಂದರೆ, ದಕ್ಷಿಣ ಭಾರತ ಕೂಡ ಭಾರತದ ಒಂದು ಅಂಗ ಅಂತ ನಿಮ್ಗೆ ಅನಿಸಿದ್ದಿದ್ರೆ ನೀವು ಅದನ್ನು ಮಾಡಿಕೊಡ್ಬೋದಾಗಿತ್ತು. ಮಾಡಿತ್ತು ಅಂದರೆ ಉದ್ಯೋಗಗಳು ಇಲ್ಲೂ ಕೂಡ ಸೃಷ್ಟಿ ಆಗ್ತಾ ಇತ್ತು, ಅಭಿವೃದ್ಧಿ ಆಗ್ತಾ ಇತ್ತು. ನಮ್ಮ ತೆರಿಗೆ ಹಣವನ್ನು ತೆಗೆದುಕೊಂಡೋಗಿ ನೀವು ಅಲ್ಲಿ ಎಕ್ಸಮ್ಷನ್ಸನ್ನು ಕೊಟ್ಟರೆ ನಮಗೆ ಉದ್ಯೋಗ ನಷ್ಟ ಆಗೋದು ಖಂಡಿತ. ನಾಳೆ ಉದ್ಯೋಗಗಳಿಗೋಸ್ಕರ ನಾವು ಅವ್ರ ಮನೆ ಮಗಳಿಗೆ ನಾವು ಹೋಗಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರ್ತದೆ. ಈ ವಿಚಾರವನ್ನು ಮುಂದಾಲೋಚನೆಯನ್ನು ಇಟ್ಕೊಂಡು ಇವತ್ತು ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಯುವಕನ, ತಂದೆ ತಾಯಿಯ, ಪೋಷಕರ ಕರ್ತವ್ಯ.
ಸರ್, ಎಲ್ಲೋ ಒಂದು ಕಡೆ DK Suresh ಅವರು ಕೇವಲ ಬೆಂಗಳೂರು ಗ್ರಾಮಾಂತರದಲ್ಲಿದ್ದರೂ ಸಹ ಅವ್ರನ್ನ ಈ ಒಂದು ಹೇಳಿಕೆಗಳು ಕೆಲವೊಂದು ಅವರು ರಾಜ್ಯಕ್ಕಾಗಿ ಮಾತಾಡಿರುವಂಥದ್ದು ಅವ್ರಿಗೆ ಸರ್, ಅದು ನೀವು ಮಾತಾಡಿರೋದು ಏನೇ ಇದ್ರೂ ಸಹ ಕೆಲವು ವಿರೋಧ ಪಕ್ಷ ಅದನ್ನು ಯಾವಾಗಲೂ ಕೂಡ ದಾಳವಾಗಿ ಬಳಸ್ಕೊಂಡು ನಿಮ್ಮನ್ನ ಟೀಕೆ ಮಾಡೋಕೆ ಹೋಗೋದ್ರಿಂದ ನಮಗೆಲ್ಲಾದ್ರೂ ಒಂದು ಕಡೆ ಅದು ಆಘಾತ ಅನಿಸಿದೆಯಾ ಅಥವಾ ನನ್ನ ಹೋರಾಟ ಇನ್ನು ಮುಂದುವರಿಯುತ್ತೆ ಆ ರೀತಿ ಭಾವನೆ ಬಂದಿದೆ ಹೇಗೆ ಸರ್?
ಇಲ್ಲ, ನನ್ನ ಹೋರಾಟವನ್ನು ತಡೀಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಾನು ಯಾರಿಗೂ ಅವ್ರಿಗೆ ಎದುರ್ಕೊಳ್ಳುವಂಥ ಪ್ರಶ್ನೆ ಆಗಲಿ, ಅವ್ರಿಗೆ ಈಲ್ಡಾಗುವಂಥ ಪ್ರಶ್ನೆ ಇಲ್ಲ. ಇವತ್ತು ನನ್ನ ಹೋರಾಟ ಸ್ಪಷ್ಟವಾಗಿದೆ, ಕರ್ನಾಟಕದ ಪರವಾಗಿದೆ. ದಕ್ಷಿಣ ಭಾರತಕ್ಕೆ ಅನ್ಯಾಯ ಏನು ಮಾಡ್ತಾ ಇದ್ದಾರೆ ತೆರಿಗೆ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ, ಅದನ್ನು ಯೋಚನೆ ಮಾಡಬೇಕಾದಂತು. ಅಲ್ಲ ರೀ, ಬರ ಅಂತ ಹೇಳಿದ್ರೆ ಬರಕ್ಕೆ ದುಡ್ಡು ಕೊಡಲಿಲ್ಲ 6 ತಿಂಗಳಿಂದ ಅಂತ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ ನಾವು ನ್ಯಾಯ ಕೇಳಬೇಕು ಅಂತ ಅಂದರೆ ಯಾವ ರೀತಿಯ ವ್ಯವಸ್ಥೆ, ಯಾವ ರೀತಿಯ ಆಡಳಿತ? ಇವತ್ತು ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಕ್ಕಂಥ ಹಣಕಾಸು ಸಚಿವರು ಸುಳ್ಳು ಹೇಳ್ತಾರೆ ಅಂತ ಅಂದರೆ ಏನು ಮಾಡೋಕ್ಕಾಗತ್ತೆ? 6 ತಿಂಗಳಾಗಿದೆ ನಾವು ಮನವಿ ಕೊಟ್ಟು, ನಮ್ಮ ಮನವಿಗೆ ಪುರಸ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಚುನಾವಣಾ ಪ್ರಚಾರ ಮಾಡಲಿಕ್ಕೆ, ನಿಮ್ಮ ಪಕ್ಷ ಸಂಘಟನೆಯನ್ನು ಮಾಡಲಿಕ್ಕೆ ನೀವು ಬೆಂಗಳೂರಿಗೆ ಬಂದು ನೀವೇನು ಬೇಕೋ ಮಾತಾಡ್ಬಿಟ್ಟು ಹೋಗ್ತೀರಿ. ಆದರೆ ಅರ್ಧ ಗಂಟೆ ದೆಹಲಿನಲ್ಲಿ ಕೂತ್ಕೊಂಡು ಸಭೆ ಮಾಡಿ ನಮಗೇನು ನ್ಯಾಯ ಕೊಡಬೇಕು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೆ ಇದು ಏನು ತೋರಿಸ್ತದೆ? ಇದು ನಮ್ಮ ಮೇಲಿನ ಪ್ರೀತಿನ, ನಮ್ಮ ಮೇಲಿನ ದ್ವೇಷನ? ದ್ವೇಷ ಅಸೂಯೆಯಿಂದ ಇವತ್ತು ನಮ್ಮನ್ನು ಅಭಿವೃದ್ಧಿಯಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದಕ್ಕೆ, ರಾಜ್ಯಕ್ಕೆ ಕೆಟ್ಟ ಹೆಸರು ಬರಬೇಕು ಅಂತಕ್ಕಂಥ ಒಂದು ಪಿತೂರಿ ಇವತ್ತು ಇದರಿಂದ ಇದೆ. ಹಾಗಾಗಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಸರ್, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ತಮ್ಮ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೇನಂತ ಹೇಳಿದ್ರೆ, ಹೃದಯವಂತರು ಬೆಂಗಳೂರು ಗ್ರಾಮಾಂತರದಲ್ಲಿದೆ, ಆ ಹೃದಯ ಇಲ್ಲದ ಕಟುಕರನ್ನ ಈ ಸಾರಿ ಮನೆ ಕಳಿಸೋ ಕೆಲಸವನ್ನು ಮಾಡಿ ಅಂತ ಹೇಳಿ.
BJPಯ ಅಶೋಕ್ ಹತ್ರ ಹೃದಯ ಇರಲಿಲ್ವಲ್ಲ? BJPಯವ್ರು ಯಾರ ಹತ್ರನೂ ಹಾರ್ಟೇ ಇಲ್ವಲ್ರಿ? ಯಾರ ಹತ್ರ ಇದೆ ಹಾರ್ಟು? ದಮ್ಮ ಕೇಳಿದವ್ರ ಹತ್ರನೂ ಹಾರ್ಟ್ ಇಲ್ಲ. ಆರ್ ಅಶೋಕ್ ಅವ್ರ ಹತ್ರ ಕನಕಪುರಕ್ಕೆ ಬಂದಾಗ ಅವ್ರ ಹತ್ರನೂ ಹಾರ್ಟ್ ಇಲ್ಲ. ಹಾರ್ಟ್ ಎಲ್ಲ ಹೊರಟೋಗಿದೆ. ಎಲ್ಲೋಗಿದೆ ಆರ್ಟು? ಇದ್ರಲ್ವ ಆರ್ಟ್ ಅವ್ರ ಹತ್ರ? ಆರ್ಟು ಇಲ್ಲ, ಅವ್ರ ಹತ್ರ ದಮ್ಮು ಇಲ್ಲ.
ಸರ್, ಕೊನೆಯದಾಗಿ ಕರ್ನಾಟಕದಲ್ಲಿ ಕಳೆದ ಬಾರಿ ತಾವೊಬ್ಬರೇ ಗೆದ್ದು ಸಂಸತ್ಗೆ ಹೋಗಿದ್ರಿ, ಅಲ್ಲಿ ದನಿ ಎತ್ತಿದ್ರಿ, ಕರ್ನಾಟಕದ ಪರವಾಗಿ ತಮ್ಮ ಹೋರಾಟ ಯಾವಾಗಲೂ ಇರುತ್ತೆ ಅನ್ನೋ ಮಾತನ್ನು ಕೊನೆಯವರೆಗೂ ಕೂಡ ಹೇಳಿದ್ರಿ. ವಿರೋಧ ಪಕ್ಷದವ್ರು ಆರೋಪ ಮಾಡಲಿ, ಅವ್ರು ಕೂಗಾಡ್ದಾಗಲೂ ಕೂಡ ಅದೇ ಮಾತನ್ನು ಹೇಳಿದ್ರಿ. ಈ ಬಾರಿ ತಮ್ಮದೇ ಸರ್ಕಾರ ಇದೆ, 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅದನ್ನು ಜನರಿಗೆ ತಲುಪಿಸೋ ಕೆಲಸ ಆಗಿದೆ. ಎಷ್ಟು ಸ್ಥಾನ ಗೆಲ್ಬೋದು ಅನ್ಸುತ್ತೆ ಸರ್?
ಕಾಂಗ್ರೆಸ್ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅಭಿವೃದ್ಧಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮಾನವನ ಅಭಿವೃದ್ಧಿ ಈ ದೇಶದ ಸೂಚ್ಯಾಂಕಗಳನ್ನು ತೋರಿಸ್ತದೆ. ಇವತ್ತು ನಮ್ಮ 5 ಗ್ಯಾರಂಟಿಗಳು ಈ ರಾಷ್ಟ್ರದಲ್ಲಿ ಒಂದು ಮಹತ್ತರವಾದಂಥ ಬದಲಾವಣೆಯನ್ನು ನಾವು ಕಾಣ್ತೇವೆ. ಆ ಎಲ್ಲ ಕಾಣಿಕೆ ಕೊಡುಗೆ ಏನು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಆ ಜನ ಇವತ್ತು ಸಂತೋಷದಿಂದ ಇದ್ದಾರೆ. ಅವರು ಕಾಂಗ್ರೆಸ್ ಸರ್ಕಾರವನ್ನು ಕೈ ಹಿಡಿತೀವಿ ಅಂತ ಹೇಳಿದ್ದಾರೆ. ಇವತ್ತು ಕೊಟ್ಟಂಥ ಗ್ಯಾರಂಟಿಗಳಿಂದ ಅವರ ಬದುಕು ಬದಲಾವಣೆ ಆಗಿದೆ. ಸೊ 15ಕ್ಕೂ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ತೇವೆ.
ಸರ್, ತಮ್ಮ ಒಂದು ಏರು ಧ್ವನಿ ಏನಿದೆ, ಆ ಒಂದು ಏರು ಧ್ವನಿ ಎದುರುಗಡೆ ಇರೋರಿಗೆ ತುಂಬ ಹಾರ್ಡ್ ಅನ್ಸಿದ್ರು, ತುಂಬ ಹತ್ರದಲ್ಲಿರೋರಿಗೆ, ಜೊತೆಗೆ ತಮ್ಮ ಕನಕಪುರದಲ್ಲಿರ್ಬೋದು ಅಥವಾ ಬೇರೆ ಬೇರೆ ಕಡೆಗೆ ಏನು ಅವ್ರ ಜೊತೆ ಇದ್ರಿ, ಅವ್ರಿಗೆ ತುಂಬ ಹತ್ರ ಅನ್ಸುತ್ತಾ ಈ ಒಂದು ಏರು ಧ್ವನಿನೇ ಎಲ್ಲೋ ಒಂದು ಕಡೆ ಅವರು ಸುರೇಶ್ ಅವ್ರು ಮಾತಾಡೋದು ಉದ್ವೇಗ ಅಥವಾ ತುಂಬ ರಾಗದಿಂದ ಮಾತಾಡೋದು ಆ ರೀತಿ ಏನಾದರೂ ಅನ್ಸುತ್ತಾ ಇದೆ ಹೇಗೆ ಸರ್? ಹಲವು ಬಾರಿ ನಾನು ಕೇಳಬೇಕು ಅಂದ್ಕೊಂಡಿದ್ದೆ.
ನೋಡಿ, ನಾನು ನೇರವಾದಿ, ನಿಷ್ಠುರವಾದಿ. ನನಗೆ ಯಾರು ಗೌರವ ಕೊಡ್ತಾರೆ, ಯಾರು ನನ್ನ ಜೊತೆಯಲ್ಲಿರ್ತಾರೆ, ನಾನು ಪ್ರೀತಿಸ್ತೇನೆ, ಇರೋ ವಿಚಾರಗಳನ್ನು ಹೇಳ್ತೇನೆ, ಹಂಚ್ಕೊಳ್ತೇನೆ. ಯಾರಿಗೂ ಯಾವತ್ತೂ ಯಾವುದನ್ನು ಕೆಟ್ಟದನ್ನು ಬಯಸಿಲ್ಲ. ಎಲ್ಲರನ್ನೂ ಕೂಡ ಒಳ್ಳೆ ದೃಷ್ಟಿನಲ್ಲಿ ನೋಡ್ತೇನೆ, ಒಳ್ಳೆಯ ಆಲೋಚನೆಗಳನ್ನು ಇಟ್ಕೊಂಡಿದ್ದೇನೆ. ನನ್ನ ನಡೆ ಯಾವತ್ತೂ ಕೂಡ ಹಿಂದಿನಿಂದ ಇರೋದಿಲ್ಲ, ನನ್ನ ನಡೆ ಮುಂದೆ ಇರ್ತದೆ. ಹಾಗಾಗಿ ಜನ ಪ್ರೀತಿಯಿಂದ ನನ್ನನ್ನು ವಿಶ್ವಾಸದಿಂದ ನನ್ನನ್ನು ನೋಡ್ಕೋತಾ ಇದ್ದಾರೆ. ನಾನು ಕೂಡ ಅಷ್ಟೇ ವಿಶ್ವಾಸದಿಂದ, ನಾನೊಬ್ಬ ಇಲ್ಲಿ ಲೋಕಸಭಾ ಸದಸ್ಯನಾಗಿಲ್ಲ, ನಾನು ಅವರ ಮನೆ ಮಗನಾಗಿದ್ದೇನೆ, ಅವ್ರನ್ನ ಸಹೋದರನಾಗಿದ್ದೇನೆ, ಅವರ ಸ್ನೇಹಿತರಾಗಿದ್ದೇನೆ, ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೇನೆ, ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಆ ನಿಟ್ಟಿನಲ್ಲಿ ಅವರು ನನ್ನನ್ನು ಸೂರಿ ಅಂತ ಕರೀತಾರೆ, ಸೂರಣ್ಣ ಅಂತ ಕರೀತಾರೆ, ಬಾಸ್ ಅಂತ ಕರೀತಾರೆ, DK Suresh ಅಣ್ಣ ಅಂತ ಕರೀತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ವ್ಯಾಖ್ಯಾನ ಮಾಡ್ತಾರೆ. ಆದರೆ ನಾನು ಎಲ್ಲರನ್ನೂ ಕೂಡ ಒಂದೇ ಗೌರವ, ಒಂದೇ ಪ್ರೀತಿ, ಒಂದೇ ವಿಶ್ವಾಸದಿಂದ ಕರಿತೇನೆ. ಯುವಕರಿಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ. ಇವತ್ತು ನನಗೆ ವಿಶ್ವಾಸ ಇದೆ, ನಾನು ಮಾಡಿರೋ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಹೇಳಿದ್ದೇನೆ. ನಮ್ಮ ಕಾರ್ಯಕರ್ತರು, ಮುಖಂಡರೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಕೂಲಿ ಕೊಡಿಸ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಜನ ಸ್ವಾಭಿಮಾನದ ಮತವನ್ನು ಈ ಬಾರಿ ನನಗೆ ಹಾಕ್ತಾರೆ.
ಇದು ಸಂಸದ DK Suresh ಅವರ ಮಾತು. ಅವರು Republic Kannada ದ ಜೊತೆ ಇವತ್ತೇನು ತಮ್ಮ ಮನದಾಳದ ಮಾತುಗಳನ್ನು ಸಾಕಷ್ಟು ಸಮಯವನ್ನು ತಮಗೆ ಕೊಟ್ಟು ಆ ಒಂದು ಮಾತನ್ನು ಹೇಳಿದರು. ನನಗೆ ವಿಶ್ವಾಸದಿಂದ ಜನ ಮತ ಕೊಡ್ತಾರೆ, ನಾನು ಈ ಬಾರಿ ಗೆಲ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ತಾಜ್ ಜೊತೆ ನಾನು ನವೀನ್ ಚಂದ್ರ ಶೆಟ್ಟಿ, Republic Kannada, ಆನೇಕಲ್.